ನೆಟ್ ಹಗರಣಕ್ಕೆ ಕಾರಣವಾಗಿರುವ ಎನ್ ಟಿ ಎ ಈ ಕೂಡಲೇ ರದ್ದುಗೊಳಿಸಿ, ರದ್ದುಗೊಳಿಸಿ,
ರದ್ದುಗೊಳಿಸಿ, ರದ್ದುಗೊಳಿಸಿ.
ಎನ್ ಟಿ ಎ ರದ್ದುಗೊಳಿಸಿ, ರದ್ದುಗೊಳಿಸಿ,
ರದ್ದುಗೊಳಿಸಿ, ರದ್ದುಗೊಳಿಸಿ.
ಎನ್ ಇ ಟಿ ಪರೀಕ್ಷೆಯನ್ನು ಯು ಜಿ ಸಿ ಅಡಿಯಲ್ಲಿ ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ವಿದ್ಯಾರ್ಥಿಗಳ ಜೀವನದಲ್ಲಿ ಆಟ ಆಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಇನ್ಕಿಲಾಬ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ನೆಟ್ ಎಕ್ಸಾಮ್ ಸ್ಕ್ಯಾಮ್ ಆಗಿದೆ. ಇಂಥ ಸಾಕಷ್ಟು ಎಕ್ಸಾಮ್ಗಳು ಕೂಡ ಇವತ್ತು ಸ್ಕ್ಯಾಮ್ ಆಗ್ತಾ ಇರೋದು ನಾವು ನೋಡ್ತಾ ಇದೀವಿ. ಇವತ್ತು ಕೇವಲ ನೆಟ್ ಎಕ್ಸಾಮ್ ಒಂದೇ ಸ್ಕ್ಯಾಮ್ ಅಲ್ಲ, ನಿರಂತರವಾಗಿ ನೀಟ್ ಎಕ್ಸಾಮ್ ಸ್ಕ್ಯಾಮ್ ಆಗಿರ್ಲಿ, ಬೇರೆ ಬೇರೆ ಎಕ್ಸಾಮ್ಗಳು ನಿರಂತರವಾಗಿ ಸ್ಕ್ಯಾಮ್ಗಳಾಗ್ತದೆ ನಮ್ಮ ದೇಶದಲ್ಲಿ. ಇದರಿಂದ ಸಾಕಷ್ಟು ಜನ ವಿದ್ಯಾರ್ಥಿಗಳು ಇವತ್ತು ಸಫರ್ ಆಗ್ತಾ ಇದ್ದಾರೆ. ಒಂದ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ಬೇಕಂದ್ರೆ ವರ್ಷಾನ್ಗಟ್ಲೆ ಬೇಕಾಗುತ್ತೆ. ದುಡ್ಡು ಕೊಟ್ಟು ಕೆಲವೇ ಕೆಲವು ಜನ ಇವತ್ತು ಎಕ್ಸಾಮ್ ಅನ್ನ ಪಾಸ್ ಮಾಡಿ ಅದನ್ನ ಸ್ಕ್ಯಾಮ್ ಮಾಡಿ ಇವತ್ತು ಪ್ರಾಮಾಣಿಕ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ. ಇದನ್ನ ನಿಲ್ಲಬೇಕಂದ್ರೆ ನಾವೆಲ್ಲ ಕೂಡ ಒಂದಾಗ್ಬೇಕಾಗಿದೆ. ಇವತ್ತೇನು ಎನ್ ಟಿ ಎ ಕೇವಲ ಕೇವಲ ಎರಡು ಮೂರು ತಿಂಗಳಲ್ಲೇನೆ ಎರಡು ಎರಡು ಮೂರ್ ಮೂರು ಹಗರಣಗಳು ಇವತ್ತು ನಿರಂತರವಾಗಿ ನಡೀತಾ ಇದಾವೆ ಅಂದ್ರೆ ಇವತ್ತು ಪರೀಕ್ಷೆ ನಡೆಸ್ತಕ್ಕಂಥ ಸಂಸ್ಥೆಗಳು ಎಷ್ಟು ದೌರ್ಬಲ್ಯವಾಗಿದೆ ಅನ್ನೋದು ನಾವು ನೋಡ್ಬೋದಾಗಿದೆ. ಅದಾದ ನಂತರ ಕೇವಲ ಎಂಟು ವರ್ಷದಲ್ಲಿ ನಲವತ್ತೆಂಟು ಪರೀಕ್ಷೆಗಳು ಇವತ್ತು ರದ್ದಾಗಿದೆ ಅಂತ ಪೇಪರ್ ಅಲ್ಲಿ ಬಂದಿದೆ. ಇವತ್ತು ನೋಡಿದ್ರೆ ರೈತರ ಆತ್ಮಹತ್ಯೆ ಅಂತ ನಾವು ಕೇಳ್ತಾ ಇದ್ವಿ. ಇವತ್ತು ನಿರಂತರವಾಗಿ ವಿದ್ಯಾರ್ಥಿಗಳ ಆತ್ಮಹತ್ಯೆ ಆಗ್ತಾ ಇರೋದನ್ನ ನಾವು ಕ- ನೋಡ್ಬೋದು. ಇವತ್ತು ಯಾಕಂದ್ರೆ ಇಂಥ ಪರೀಕ್ಷೆ ಅಕ್ರಮಗಳು, ಸರಿಯಾದ ಸಮಯಕ್ಕೆ ಪರೀಕ್ಷೆ ನಡೀದೇ ಇರೋದು ಇವತ್ತು ವಿದ್ಯಾರ್ಥಿಗಳಿಗೆ ಆಗ್ತಕ್ಕಂಥ ದೊಡ್ಡ ಅನ್ಯಾಯ. ಒಂದು ಎಕ್ಸಾಮ್ ಅನ್ನ ಒಂದು ವರ್ಷ ಎರಡು ವರ್ಷಗಳ ಕಾಲ ನಿರಂತರವಾಗಿ ಓದಿ ಇವತ್ತು ಪರೀಕ್ಷೆ ಬರೀತಾರೆ, ರದ್ದುಗೊಳ್ತವೆ. ಮತ್ತೆ ಅದರಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಮಾಡಿ ಇವತ್ತು ಕೆಲವೇ ಕೆಲವು ಜನ ಇವತ್ತು ಪರೀಕ್ಷೆಯನ್ನ ಬರೆದು ಉನ್ನತ ಮಟ್ಟಕ್ಕೆ ಹೋಗ್ತಾರೆ. ಆದ್ರೆ ಇವತ್ತು ಬಡವ್ರ ಮಕ್ಕಳು, ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು ಇವತ್ತು ಓದ್ಬೇಕಂದ್ರೆ ತುಂಬಾ ಕಷ್ಟ ಆಗಿದೆ. ಅದಕ್ಕೆ ನಾವು ಇವತ್ತು ಎ ಡಿ ವೈ ಓದಿಂದ ಇದನ್ನ ಖಂಡಿಸುತ್ತಾ ದೇಶವ್ಯಾಪಿ ಹಲವಾರು ಹೋರಾಟಗಳನ್ನ ಇವತ್ತು ಬೆಳೆಸ್ತಾ ಇದೆ. ಈ ಒಂದು ಹೋರಾಟ ಕೂಡ ಇವತ್ತು ನಾವು ಕೊಪ್ಪಳದಲ್ಲಿ ಹಮ್ಮಿಕೊಂಡಿದೀವಿ. ಇದರಲ್ಲಿ ಎಷ್ಟು ಜನ ಭಾಗವಹಿಸಿದ್ರಿ ಇವತ್ತು ಬಂದು ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾಡು ಮಾತುಗಳನ್ನ ಮುಗಿಸ್ತೀನಿ.